ಈ ಬಿಗಿಡ್ರ ಬ್ಯಾಡ್ರ ಸುಳ್ಮಕ್ಳು ಅಂತ ಹೇಳಿ ಮಾತಾಡ್ತಾನ್ರಿ ನಿನ್ನೆ ಓಟಿಂಗ್ ಆಗುವ ಬಜಾ ಓಟ್ ಹೋಗುವಾಗ ಏ ಮಗ ಹಾಕ್ ಬಿಡೋತ್ತಿದ್ರೆ ಅವನು ಪರವಾಗಿ ಓಟ್ ಸುಳ್ಳಿ ಮಗ ಅಂತ ಮಾತಾಡ್ತಿದ್ರಿ ಅವ್ನು ಪರವಾಗಿ ದುಡಿಯಾರ್ಗ ಸುಳಿ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತ ಹೇಳಿ ಬ್ಯಾಡ್ರ ಸುಳ್ ಅಂತೇಳಿ ನಮಗ ಮಾತಾಡ್ತಾನ ಜಾತಿ ಐತಿ ಮಾತಾಡಕ ಅಧಿಕಾರ ಅವಂಗೇನೈತ್ರಿ ಹನ್ನೆರಡನೇ ಶತಮಾನದ ಬಸವನವ್ರು ನಾವ್ ಎಲ್ಲಾ ಒಂದ ಅಂತ ಹೇಳಿದಾರ ಅವಾಗ ನಾವು ಎಲ್ಲಾರು ಬಸವನವ್ರು ಒಕ್ಕಾಕ್ ಅಂತ ಹೇಳಿ ನಮ್ಮ ಎಲ್ಲಾರು ಒಂದ ಅಂತ ಹೇಳಿ ಇನ್ನು ಮಠ ನಮ್ಮ ಐದು ಮಂದಿ ಜನ ತಮ್ಮ ಯಾರು ಇದ್ರು ನಮ್ಮ ಕರ್ನಾಟಕದ ಸಹಕಾರಗಳು ಅಂದ್ರೆ ಹೆಂಗ್ ನೋಡುದ ಎಲ್ಲಿ ಬೇಕಾರ ಹೆಸರು ಹೇಳ ಎಷ್ಟ್ ಗೌರವ ಕೊಡ್ತಾರ ನಮಗ ಹಂಗೆ ನೀವು ನಂಗೆ ಏನಿದಿಲ್ಲ ಇಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದನ್ರೀ ಅವ್ರ ಅದು ಹುಟ್ಟಿದಂಗೆ ಕಣಂಗಿಲ್ಲ ಅವೇನ ಅಲ್ಲ ನಮ್ಮ ಗೋಕಾಕ್ ಬರ್ಬೇಡ ಅಂತ ಏನ್ ರಾಮ್ರ ಅಂದೇರಿ ಇಲ್ಲಿ ಗೋಕಾಕ್ ಬಂದು ಮಾಡಿ ಪ್ರೆಸ್ ಮೀಟ್ ಮಾಡಿದ ಇವ್ ಗೋಕಾಕದವ್ರ ಬಂದ್ ಹುಕೇರಿ ಹೇಳಿ ಊಟ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ್ ಇದಾವ್ ಅರ್ತ್ರಿ ಅವ್ ಏನ್ ಮಾತಾಡ್ತಾನ್ರಿ ಅವ್ ಬಾಯಿಗೆ ಸ್ವಲ್ಪ ನೀವು ಸಿಕ್ಕ ನಾವು ಏನ್ ಬೇಕಾದ್ರೆ ಮಾತಾ ಬರ್ತೈತ್ರಿ ಈಗ ನೀವೆಲ್ಲಾ ಪ್ರೆಸ್ ಅಂತಂದ್ರಲ್ಲಾದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ ಹಂಗೆಲ್ಲಾ ಮಾತಾಡಕ್ ಹೋದ್ರೆ ಏನತ್ರೀ ಬಾಯಿಗೆ ಮಡಿವಂತ್ರಿ ಯಾವ್ರಾಗದ್ರಿ ಇವ್ ಮಡಿವಂತ್ರಿ ಇವ್ನ ಮೀಸನಂತ ಮೀಸಿ ನನ್ನ ಮನಿಯಾಗ ಬೇಕಿಗಿದಾವ್ರಿ ಮೀಸಿ ಬೇಕಿಗಿದಾವ್ರ ಮೀಸ ಯಾರೀ ವಾಲ್ಮೀಕಜ್ ಆಗದಾವ್ರಿ ಅವನ ತಿಂಡ್ರಿ ನಮ್ಗ ಈ ಸಲ ನಮ್ಗ್ ಜಾತಿ ಬಗ್ಗೆ ಮಾತಾಡಿದ್ರೆ ಬ್ಯಾಡ್ರ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವು ನ್ಯಾಯ ಸಿಗ ಬೆಳಂಗಿಲ್ಲ ಅವ್ನ ಹಿಂದ ಬ್ಯಾಡ್ರ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬರ ಚಪಾಳಿ ತೆಗ್ದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ರಕ್ತಕ್ಕೋದ್ರೆ ಅವ್ರ ಒಂದ ರಕ್ತ ರೀ ಏನ ಅವ್ರ್ ಅವ್ರ್ ಬೆಳಗಣ ಕರಗೈತ್ರಿ ಇಲ್ಲ ಎಲ್ಲರೂ ಒಂದ ರಕ್ತ ಇವ್ರ ಜಾತಿ ನಮ್ ಇಷ್ಟ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಇವರು

ಕೆಲಸ ನಾವ್ಯಾರು ಮಾಡಂಗಿಲ್ಲ ಕತ್ತಿತ್ಕೊಂಡಲ್ಲ ಜೀವ ಯಾರು ಇವತ್ತು ಬಡವರು ಬರ್ಲಿ ಈಗ ಸರ್ತರಿ ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯ್ತರು ನಾವೆಲ್ಲ ಕೂಡ ಒಂದ್ ತಜ್ಞ ಊಟ ಎಲ್ಲ ನಾವು ಅಂತಮ ಸಮಾನು ನೀವ್ಯಾರೀ ನೀವೊಂದು ಮೂಲೆ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅಣ್ಣಗಳ ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವ್ರನ್ನ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲಾ ಕ್ಷೇತ್ರದಾಗ ಕರಬಾಯಿ ಕ್ಷೇತ್ರ ಎಂಪ್ರೋಲ್ಮೆಂಟ್ ಕ್ಷೇತ್ರ ಕೋಕಾ ಕ್ಷೇತ್ರ ಒಬ್ಬರು ಎಲ್ಲರೂ ಅವ್ರ ಮನೆಯೊಳಗೆ ಲಿಂಗಾಯತ ಬೇಗ ಫೋಟೋ ಪೂಜೆ ಮಾಡತ್ತಾರ್ರಿ ಇವನ್ ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್ ನಮ್ ಜಿಲ್ಲಾದಾಗ ಪೂಜೆ ಅಲ್ರಿ ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ ನಮ್ ಕರ್ನಾಟಕದಾಗ ಪೂಜೆ ಮಾಡತ್ತಾರ ಇವನ್ ಯಾರು ಪೂಜೆ ಮಾಡತ್ತಾರ್ರಿ ಇವನು ಸತ್ರು ಇವನ್ ಮನೆ ಪೂಜೆ ಮಾಡ ಇವ್ ಮಟ್ ಮೋಟು ಪೂಜೆ ಮಾಡಂಗಿಲ್ಲ ಯಾರು ಒಂದ್ವೇಳೆ ನಾಳೆ ಗೋಕಾಕ್ ಅವ್ರ ಬಂದ್ರೆ ಏನ್ ಮಾಡ್ತಿರ್ತೀವಿ ಅವ್ರು ನಾಳೆ ಗೋಕಾಕ್ ಬಂದ್ರೆ ಹಾಕಿನಿ ಇಲ್ಲಿ ಕೈ ಹಾಕಿನ್ ಚಪ್ಪ ಹಾರಾಕ್ ಬಿಟ್ಟು ಬಿಟ್ಟು ಕರ್ಕೊಂಡ್ ಬಂದ ಅವ್ರ ಮೊದಲು ಬರ್ದ ಅವ್ ಏನ್ ಇರ್ತಾನೆ ಹಿಡ್ಕೊಂಡ್ ಬಂದ್ ಬೈತಾವ್ ಏನ್ ಮಾಡ್ತಾನ ಮಾಡಿ ಅದಕ್ಕೆ ರೆಡಿ ಅದ್ರ ನಿಮ್ ಹೆಸರು ಶಿವ ನನ್ ಹೆಸರು ಶಿವಗಂಗ ಕರಣ್ ಅವ್ರ